ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಹಾಗೂ ಸಿದ್ದೇಶ್ವರ್ ಅವರು ಗೌಪ್ಯವಾಗಿ ಸಭೆಯನ್ನ ಮಾಡಿಲ್ಲ, ಬದಲಾಗಿ ಬಹಿರಂಗವಾಗಿ ಮಾಡಿದ್ದಾರೆ. ಅದೇನು ಗೌಪ್ಯ ಸಭೆ ಅಲ್ಲ, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದವರು ಹೇಳಿದರು. ಧಾರವಾಡ ನಗರದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದಂಥ ಅವರು, ಅವರ ವಿಚಾರದಲ್ಲಿ ಕೆಲವೊಂದಿಷ್ಟು ವಿಚಾರಗಳನ್ನು ಪಕ್ಷದೊಂದಿಗೆ ಚರ್ಚೆ ಮಾಡಬೇಕಾಗಿದೆ, ಪಕ್ಷದೊಳಗೆ ಕುಳಿತು ಎಲ್ಲರೂ ಮಾತನಾಡುವಂಥ ಅವಶ್ಯಕತೆ ಇದೆ, ಅದನ್ನ ಮಾಧ್ಯಮಗಳ ಮುಂದೆ ಮಾತನಾಡುವಂಥದ್ದು ಸರಿಯಲ್ಲ ಅಂತ ಹೇಳಿದ್ರು. ಒಂದು ಪಕ್ಷ ಎಂದಾಗ ಬೇರೆ ಬೇರೆ ವಿಚಾರಗಳು ಇದ್ದೇ ಇರುತ್ತೆ, ಅವರು ಹೇಳುವಂಥ ಕೆಲ ವಿಚಾರಗಳು ಸರಿ ಇದೆ, ಅವುಗಳ ಬಗ್ಗೆ ಪಕ್ಷದೊಳಗೆ ಚರ್ಚೆ ಆಗಬೇಕಾಗಿದೆ. ಈ ವಿಚಾರದ ಬಗ್ಗೆ ಪಕ್ಷದ ಚೌಕಟ್ಟಿನಲ್ಲಿ ಮಾತನಾಡ್ತೇವೆ, ಎಲ್ಲವನ್ನ ಬಗೆಹರಿಸುವಂಥ ಪ್ರಯತ್ನ ಆಗತ್ತೆ ಅಂತ ಹೇಳಿದ್ರು. ಇನ್ನು ಬಿಜೆಪಿಯಲ್ಲಿ ಯಾವುದೇ ಭಿನ್ನಮತ ಇಲ್ಲ, ಕಾಂಗ್ರೆಸ್ನಲ್ಲೂ ಒಂದು ರೀತಿಯ ಅಸಮಾಧಾನ ಇದ್ದೇ ಇದೆ, ಒಂದೊಂದು ದಿನ ಒಬ್ಬೊಬ್ಬರು ಸಿ ಎಂ ಆಗಬೇಕು ಅಂತ ಇದ್ದಾರೆ, ಈ ಎಲ್ಲ ಪಕ್ಷಗಳಲ್ಲಿ ಇದ್ದಿದ್ದೇ ಇಂತಹ ವಿಚಾರಗಳು ಅಂತ ಹೇಳಿದ್ರು. ಈ ಹಿಂದೆ ಹಂಸರಾಜ್ ಭಾರದ್ವಾಜ್ ಅವರು ರಾಜ್ಯಪಾಲರಾಗಿದ್ದಾಗ ಯಡಿಯೂರಪ್ಪ ಅವರು ಸಿಎಂ ಆಗಿದ್ರು. ಆಗ ಭಾರದ್ವಾಜ್ ಅವರು ಸ್ಪಷ್ಟನೆ ಕೇಳದೆ ಕ್ರಮಕ್ಕೆ ಮುಂದಾಗಿದ್ರು. ಆದರೆ ಈಗಿನ ರಾಜ್ಯಪಾಲರು ಸಿದ್ದರಾಮಯ್ಯ ಅವರಿಗೆ ಸ್ಪಷ್ಟನೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರ ಸ್ಪಷ್ಟನೆ ಸಮರ್ಥವಾಗಿದ್ರೆ ಯಾವುದೇ ಪ್ರಶ್ನೆ ಉದ್ಭವಿಸೋದಿಲ್ಲ, ಆದರೆ ಅಸಮರ್ಪಕ ಇದ್ದಾಗ ಮಾತ್ರ ಮುಂದಿನ ಕ್ರಮ ಆಗುತ್ತೆ ಅಂತ ಹೇಳಿದ್ರು.
ನಿನ್ನೆ ಸಭೆ ಆಗಿದೆ ಸರ್ ಬೆಳಗಾವಿ.
ಗುಪ್ತಲ್ಲ ಏನು ಓಪನ್ ಸಭೆನೇ ಆಗೈತೆ. ಹಾಂ ಹಾಂ ಇದ್ರ ಬಗ್ಗೆ ಪಕ್ಷದ ಒಳಗೆ ಕುತ್ಕೊಂಡು ನಾವು ಮಾತಾಡುವಂಥ ಅವಶ್ಯಕತೆ ಐತಿ. ಯತ್ನಾಳ್ ಅವರಾಗಲಿ ಅಥವಾ ಜಾರಕಿಹೊಳಿ ಅವರಾಗಲಿ, ಉಳಿದವ್ರು ಸಿದ್ದೇಶ್ ಅವರು, ಇವರು ಏನೇನು ಇಶ್ಯೂ ಅದಾವಲ್ಲ, ಸ್ವಲ್ಪ ಇಶ್ಯೂಸ್ ಬಗ್ಗೆ ಪಕ್ಷದ ಒಳಗೆ ಕುತ್ಕೊಂಡು ಮಾತಾಡುವಂಥ ಅವಶ್ಯಕತೆ ಐತಿ. ಸೊ ಹಾಗಾಗಿ ಇಲ್ಲಿ ಟಿ ವಿ ಒಳಗೆ ಅದ್ರ ಬಗ್ಗೆ ಏನು ಹೇಳೋದಿಲ್ಲ, ನಾವು ಮುಚ್ಚಿದ ಬಾಗಿಲಿನೊಳಗೆ ಒಳಗೆ ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡ್ತೈತಿ.
ಸರ್, ಯತ್ನಾಳ್ ಅವರ ವಿಚಾರ ಬಂದಾಗ ಪ್ರತಿ ಬಾರಿನೂ ನೀವು
ಪದೇ ಪದೇ ಅಸಮಾಧಾನ ಹೊರಗೆ ಬೀಳ್ತಾ ಇದೆ.
ಹಾಗಿಲ್ಲ, ಈಗ ಒಂದು ಪಕ್ಷ ಅಂದಮೇಲೆ ಬೇರೆ ಬೇರೆ ವಿಚಾರ ಇದ್ದೇ ಇರ್ತಾವೆ. ಅದ್ರಾಗ ಅವ್ರು ಹೇಳುವಂಥ ವಿಚಾರಗಳ ಸ್ವಲ್ಪ ವಿಷಯಗಳು ಸರಿ ಅದಾವು. ಯಾಕಂದ್ರೆ ಡಿಸ್ಕಷನ್ ಆಗ್ಬೇಕು, ಹೆಚ್ಚು ವೈಡರ್ ಡಿಸ್ಕಷನ್ ಆಗ್ಬೇಕು ಈ ರೀತಿ. ಅದಕ್ಕೆ ಆದ್ರೆ ಅವನ್ನೆಲ್ಲ ಓಪನ್ ಆಗಿ ಡಿಸ್ಕಷನ್ ಇಲ್ಲೇ ನಿಮ್ಮ ಮುಂದೆ ಹೇಳುವಂಗಿಲ್ಲ. ಅಲ್ಲಿ ಏನಿದ್ದಿದ್ದು ಅದು ಒಳಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ.
ಸರ್, ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಹೇಳಾಗಿದೆ
ಆದ್ರೆ ಬಸ್ನಾಳ್ ಅವರ ಯತ್ನಾಳ್ ಯತ್ನಾಳ್ ಅವರ ನಡಿಗೆ ಸರಿ ಅನ್ಸುತ್ತೆ ಸರ್ ನಿಮಗೆ? ನೀವು ಹೇಳ್ತಿರ್
ಈ ಯಾವುದೇ ವಿಚಾರ ಅಲ್ಲಿ ನಾವು ಇಲ್ಲೇ ಮಾತಾಡೋದಲ್ಲ, ಒಳಗೆ ಮಾತು ಅದೇನಿದ್ರು ಪಕ್ಷದ ನಾಲ್ಕು ಚ ಬಾಗಿನೊಳಗೆ ಮಾತಾಡ್ಬೇಕಾಗ್ತದೆ.
ಅಲ್ಲ ಸರ್. ಈಗ
ಸ ಏನೈತೆ ಅದನ್ನೆಲ್ಲ ಬಗೆಹರಿಸೋಕೆ ಪ್ರಯತ್ನ ಪಕ್ಷದ ಬಾಗಿನೊಳಗೆ ಒಳಗೆ ಡಿಸ್ಕಷನ್ ಮಾಡಿ ಬಗೆಹರ್ಸೋಕೆ ಪ್ರಯತ್ನ ಮಾಡ್ತೈತಿ.
ತಾವು ಭಾಗವಹಿಸ್ತೀರಿ ಸರ್ ರ್ಯಾಲಿಗೆ, ಪಾದಯಾತ್ರೆಗೆ?
ನಾ ಬರ ಯಾವುದು
ಮ- ರಮೇಶ್ ಜಾರಕಿಹೊಳಿ ಅವರು, ಯತ್ನಾಳ್ ಅವರು ಕರೆದಿದ್ದಾರಲ್ಲ.
ಅದ್ರ ಬಗ್ಗೆ ನಾ ಪೇಪರ್ದಾಗ ನಾನು ನೋಡಿ ನೋಡೇನಿ. ಇವೆಲ್ಲ ಐತಲ್ರಿ, ಈಗ ನಿಮ್ಮ ಮುಂದೆ ಡಿಸ್ಕಷನ್ ಮಾಡೋದಲ್ಲ. ಅದನ್ನ ಪಕ್ಷದ ಏನೇ ಇದ್ರು ನಾನು ಪಕ್ಷದ ಇದ್ರೊಳಗೆ ಮಾತಾಡ್ತೇನೆ.
ಅಲ್ಲ, ಒಂದ್ ಲೆಕ್ಕಕ್ಕೆ ಅವರು.
ನನಗಿಲ್ಲಿ ಪಬ್ಲಿಕ್ಲಿ ಮಾ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಇರ್ಲ ಒಂದಿನ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಮುಖ್ಯಮಂತ್ರಿ ನಾವು ಯಾಕೆ ಆಗಬಾರ್ದು ಅಂತ ಹೇಳ್ತಾರೆ, ಇನ್ನೊಂದು ದಿನ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಇನ್ನೊಂದು ದಿನ ಪರಮೇಶ್ವರ್ ಯಾಕೆ ಆಗಬಾರ್ದು ಅಂತ ಐತಿ. ಆಮೇಲೆ ಜ ಹಿಂಗೆ ಎಲ್ಲ ಪಕ್ಷದಾಗೂ ಇದ್ದೇ ಇರೋದು.
ಅಭಿವೃದ್ಧಿಗೆ ಆಲ್ರೆಡಿ ಒಂದು ಹಂತದ ಹೋರಾಟ ಆಗೈತಿ. ಈಗ ಎರಡನೇ ಹಂತದ ಹೋರಾಟ ರಾಜ್ಯಪಾಲರ ಅಂಕಣದಾಗ ಐತಿ. ಈಗ ನಮ್ಗೆಲ್ಲಾರ್ದು ವಿನಂತಿ ಐತಿ ರಾಜ್ಯಪಾಲರಿಗೆ, ಕಾನೂನಿನ ಪ್ರಕಾರ ಅದ್ರ ಸರಿಯಾದ ಕ್ರಮ ಅವ್ರು ತೆಗೆದುಕೊಳ್ಬೇಕಂಥೇಳಿ. ಹಾಗಾಗಿ ಅದ್ರ ಪ್ರಕಾರ ಅವ್ರು ಸಹ ಕ್ರಮ ತೆಗೆದುಕೊಳ್ತಾರಂತೇಳಿ ನಂಗೆ ಭರವಸೆ ಐತಿ. ನೋಡ್ರಿ, ಹಿಂದೆ ಹನ್ಸರಾಜ್ ಭಾರದ್ವಾಜ್ ಅವರು ಯಡಿಯೂರಪ್ಪನವ್ರ ವಿರುದ್ಧ ಆಪಾದನೆ ಒಂದು ಪ್ರೈವೇಟ್ ಕಂಪ್ಲೇಂಟ್ ಬಂದಾಗ ಎಕ್ಸ್ಪ್ಲನೇಷನ್ ಕೂಡ ಕೇಳಿಲ್ಲ, ನೋಟಿಸ್ ಕೂಡ ಕೊಡುವಂಥ ಕೆಲಸ ಮಾಡಲಿಲ್ಲ, ಇಮಿಡಿಯೇಟ್ಲಿ ಪ್ರಾಸಿಕ್ಯೂಷನ್ನೇ ಮಾಡಿಸಿದ್ರು. ಇವತ್ತೈತಲ್ಲ ಈಗಿನ ನಮ್ಮ ಇರುವಂಥ ರಾಜ್ಯಪಾಲರು ಅವರು ಎಕ್ಸ್ಪ್ಲನೇಷನ್ ಕೇಳಿದಾರೆ, ಅದಕ್ಕೆ ಎಕ್ಸ್ಪ್ಲನೇಷನ್ನ ಸಿದ್ದರಾಮಯ್ಯನವ್ರು ಕೊಟ್ಟಾರ. ಆ ಎಕ್ಸ್ಪ್ಲನೇಷನ್ ಸ್ಯಾಟಿಸ್ಫ್ಯಾಕ್ಷನ್ನ ಆತಂದ್ರೆ ಪ್ರಶ್ನೆ ಇಲ್ಲ. ಆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತಂದ್ರೆ ಪ್ರಾಸಿಕ್ಯೂಷನಿಗೆ ಅಥವಾ ಬೇರೆ ಯಾವುದೇ ರೀತಿ ಕಾನೂನಿಂದ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ತಾರೆ. ಇವರು ಕಾಂಗ್ರೆಸ್ದವರು ತಮಗೊಂದು ರೂಲ್ಸು ಮಂದಿಗೊಂದು ರೂಲ್ಸ್ ಅಂತಂದ್ರೆ ಹೆಂಗೆ ಆಕೈತಿ?
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾರೆ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.